ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿ ಹೊಸಕೋಟೆ ದುನ್ನಸಂದ್ರ ಕ್ರಾಸಿನಲ್ಲಿ ಪ್ರಾರಂಭೋತ್ಸವ ಕ್ರೀಡಾ ಕಾರ್ಯಕ್ರಮ. ನಾನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸುವ ನಿರೀಕ್ಷೆ. ಹೊಸಕೋಟೆ ತಾಲೂಕಿನ ಆನುಗೊಂಡನಹಳ್ಳಿ ಹೋಬಳಿಯ ದೊಡ್ಡ ದುನ್ನಸಂದ್ರ ಕ್ರಾಸಿನಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಶನಿವಾರ ಮತ್ತು ಭಾನುವಾರ ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ತಾಲೂಕಿನ ದೊಡ್ಡದುನ್ನಸಂದ್ರ ಕ್ರಾಸಿನಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದೈಹಿಕ ಶಿಕ್ಷಣ ಶಿಕ್ಷಕ ಓಬಳಾಪುರ ಆನಂದ್, ಈ ಪಂದ್ಯಾವಳಿಗೆ ಸುಮಾರು ನಾನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರವರ ಯುವಕ ಮಿತ್ರರು ಆಯೋಜನೆ ಮಾಡಿರುವಂತಹ ಈ ಒಂದು ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ರವರ ಸಹಯೋಗದೊಂದಿಗೆ ನಾವು ಇಲ್ಲಿ ದೊಡ್ಡದುನ್ಸಂದ್ರ ಕ್ರಾಸ್ನಲ್ಲಿ ಇದೇ ಇಪ್ಪತ್ತೆರಡನೇ ತಾರೀಕು ಶನಿವಾರ ಮತ್ತು ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿಕೊಂಡಿರ್ತೇವೆ.
ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ಪ್ರೊ ಕಬಡ್ಡಿ ಕ್ರೀಡಾಕೂಟಗಳಲ್ಲಿ ಆಡಿರುವಂತಹ ಆಟಗಾರರು, ಬೆಂಗಳೂರು ಬುಲ್ಸ್ ತಂಡದ ಕೋಚ್ ವಿಸಿ ರಮೇಶ್, ಖ್ಯಾತ ಕಬಡ್ಡಿ ಆಟಗಾರರಾದ ಪ್ರಶಾಂತ್ ಹೆಬ್ಬಡ, ಸುಶ್ಮಿತಾ ಪವಾರ್, ಪ್ರೊ ಕಬಡ್ಡಿ ತಾಲೂಕಿನ ಹೊಸಕೋಟೆ ಆನುಗೊಂಡನಹಳ್ಳಿ ಹೋಬಳಿಯ ದೊಡ್ಡ ತುನ್ನಸಂದ್ರ ಕ್ರಾಸಿನಲ್ಲಿ ಆಯೋಜಕರು ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರಂದು ಹಮ್ಮಿಕೊಳ್ಳಲಾಗಿರುವ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯ ಕುರಿತು ಮಾಹಿತಿಯನ್ನ ನೀಡಿದರು.
ಈ ಒಂದು ಕಬಡ್ಡಿ ಪಂದ್ಯಾವಳಿಗಳಿಗೆ ರಾಜ್ಯದ ಅನೇಕ ಮೂಲೆ ಮೂಲೆಗಳಿಂದ ಸರಿಸುಮಾರು ನಾನೂರು ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ಪ್ರೋ ಕಬಡ್ಡಿಯಲ್ಲಿ ಆಡಿದಂಥ ಆಟಗಾರರು ಸಹ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದ್ದಾರೆ. ಅದೇ ಕಾರಣ ಇದೇ ಒಂದು ಮೈದಾನದಲ್ಲಿ ಈ ಒಂದು ರಾಜ್ಯವನ್ನು ಕಂಡಂತಹ ಅಪ್ರತಿಮ ಆಟಗಾರರು, ಭಾರತ ತಂಡವನ್ನು ಪ್ರತಿನಿಧಿಸಿ ಭಾರತ ತಂಡದ ನಾಯಕರಾಗಿ ಆಯ್ಕೆಯಾಗಿದ್ದಂತಹ ಬಿ ಸಿ ರಮೇಶ್ರವರು, ಈಗ ಬೆಂಗಳೂರು ಬುಲ್ಸ್ ತಂಡದ ಹೆಡ್ ಕೋಚ್ ಆಗಿ ನೇಮಕವಾಗಿರುವಂತಹ ಬಿ ಸಿ ರಮೇಶ್ರವರು, ಹಾಗೆ ಅವರ ಜೊತೆಯಲ್ಲಿ ಪ್ರಶಾಂತ್ ಹೆಗಡೆರವರು, ಹಾಗೆ ಸುಶ್ ಸುಷ್ಮಿತಾ ಪವಾರ್ ಅವರು, ಇನ್ನೂ ಅನೇಕ ಪ್ರೋತ್ಸಾಹಕರು, ಹಾಗೆ ಪ್ರೋ ಕಬಡ್ಡಿಯ ಆ, ವೀಕ್ಷಕ ವಿವರಣೆಗಾರರಾದಂತಹ ಶೇಖರ್ ಮೂರ್ತಿರವರು, ಪ್ರಭು ಗೌಡರವರು, ಇನ್ನೂ ಅನೇಕ ಆ, ಕ್ರೀಡಾಭಿಮಾನಿಗಳು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದ್ದಾರೆ. ಅದಕ್ಕೋಸ್ಕರ ಈ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಇದೇ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೊಡ್ಡದುನ್ಸಂದ್ರ ಕ್ರಾಸ್ಗೆ ಆಗಮಿಸಿ ಈ ಒಂದು ಪಂದ್ಯಾವಳಿಗಳನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಅಭಿಮಾನಿಗಳು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದ್ದಾರೆ. ಅದಕ್ಕೋಸ್ಕರ ಈ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಇದೇ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೊಡ್ಡದುನ್ಸಂದ್ರ ಕ್ರಾಸ್ಗೆ ಆಗಮಿಸಿ ಈ ಒಂದು ಪಂದ್ಯಾವಳಿಗಳನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಆನಂದ್ರವರು, ಓಬಳಾಪುರ, ದೈಹಿಕ ಶಿಕ್ಷಣ ಶಿಕ್ಷಕರು.
ಸಂಪೂರ್ಣ ಪಂದ್ಯಾವಳಿಯು ಕರ್ನಾಟಕ ವಿದ್ಯುನ್ಮಾನ ನಿಗಮ ಮಂಡಳಿಯ ಅಧ್ಯಕ್ಷರಾದಂತಹ ಈ ಕ್ಷೇತ್ರದ ಹೊಸಕೋಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಶರತ್ ಕುಮಾರ್ ಬಚ್ಚೇಗೌಡರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಂಪೂರ್ಣ ಕಬಡ್ಡಿ ಪಂದ್ಯಾವಳಿಗಳು ನಡಿ ನಡೆಯ ನಡೆಯಲಿದೆ. ಇದೇ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಈ ಒಂದು ಕ್ರೀಡಾಕೂಟ ಪ್ರಾರಂಭವಾಗುತ್ತೆ. ಹಾಗೆ ಭಾನುವಾರನೂ ಸಹ ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭವಾಗಿ ಮುಕ್ತಾಯದ ಹಂತ ಒಂದು ಹನ್ನೊಂದು ಗಂಟೆಗೆ ಮುಕ್ತಾಯವಾಗುವ ಒಂದು ಸಾಧ್ಯತೆಯಲ್ಲಿದೆ ಈ ಒಂದು ಕ್ರೀಡಾಕೂಟ. ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯು ಇದೇ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭವಾಗಿ ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರನೂ ಸಹ ಪಂದ್ಯಾವಳಿ ಜರುಗಲಿದ್ದು, ಸರಿಸುಮಾರು ಈ ಒಂದು ಪಂದ್ಯಾವಳಿಗೆ ನಲವತ್ತು ತಂಡಗಳು ಭಾಗವಹಿಸ್ತಾ ಇದೆ. ಹಾಗೆ ಈ ಒಂದು ಪಂದ್ಯಾವಳಿ ನಡೆಯುವ ಸಂದರ್ಭದಲ್ಲಿಯೂ ಸಹ ಅನೇಕ ಕಾರ್ಯಚಟುವಟಿಕೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೆಯುತ್ತೆ. ಅದರ ಜೊತೆಯಲ್ಲಿ ನೃತ್ಯ, ಭರತನಾಟ್ಯ ಆಗಿರ್ಬೋದು, ಯೋಗಾಸನ ಆಗಿರ್ಬೋದು, ದೇಹದಾರ್ಢ್ಯ ಸ್ಪರ್ಧೆಗಳು ಸಹ ಇದರ ಜೊತೆಯಲ್ಲೇ ಜೊತೆ ಜೊತೆಯಲ್ಲೇ ನಡೆಯುತ್ತದೆ. ಬಾರಿಗೆ ಇಡೀ ಹೊಸಕೋಟೆ ತಾಲೂಕಿನ ಆದ್ಯಂತ ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಹೊಸಕೋಟೆ ತಾಲೂಕಿನ ಅನೇಕ ಎಲ್ಲ ಕ್ರೀಡಾಭಿಮಾನಿಗಳು ಸರಿಸುಮಾರು ಮೂರು ಸಾವಿರ ಜನ ಕುಳಿತುಕೊಳ್ಳುವಂಥ ಗ್ಯಾಲರಿ ಸಹ ವ್ಯವಸ್ಥೆಯನ್ನು ಸಹ ಮಾಡಿರ್ತೇವೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಹೊಸಕೋಟೆ ತಾಲೂಕಿನ ಎಲ್ಲ ಸಮಸ್ತ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ಅದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹೊಸಕೋಟೆ ತಾಲೂಕಿನಲ್ಲಿ ಅನಗಂಡಳ್ಳಿ ಹೋಬಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಗ್ಯಾಲರಿ ವ್ಯವಸ್ಥೆ ಮಾಡಿ ಎಲ್ಲ ಸಾರ್ವಜನಿಕ ಸಾರ್ವಜನಿಕರಿಗೂ ವೀಕ್ಷಣೆ ಮಾಡಲಿಕ್ಕೆ ತುಂಬ ಅವಕಾಶ ಮಾಡಿಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು ಮತ್ತು ನಮ್ಮ ಸನ್ ಸನ್ಮಾನ್ಯ ಶ್ರೀ ಶರತ್ ಕುಮಾರ್ ಬಚ್ಚೇಗೌಡರ ಅವರನ್ನು ಪ್ರೋತ್ಸಾಹಿಸಬೇಕು. ಇನ್ನು ಅತಿ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಓಕೆ, ನಾನು ದೈಹಿಕ ಶಿಕ್ಷಕನಾಗಿ ಎರಡು ಮಾತುಗಳನ್ನು ಆಡಲು ಇಚ್ಛಿಸುತ್ತೇನೆ. ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಈ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿದ್ದು, ಸೊ ಎಲ್ಲ ಹೊಸಕೋಟೆ ಜನರು ಹಾಗೂ ಸ ತಮ್ಮ ಕುಟುಂಬದ ಸಮೇತರಾಗಿ ಈ ಒಂದು ಕಬಡ್ಡಿ ಪಂದ್ಯಗಳನ್ನು ವೀಕ್ಷಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಒಂದು ರಾಜ್ಯ ಮಟ್ಟದ ಪಂದ್ಯಾವಳಿಗಳು ಯಶಸ್ವಿಯಾಗಲು ಕಾರಣಕರ್ತರಾದಂತಹ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಈ ಹೊಸಕೋಟೆ ತಾಲೂಕಿನ ಎಲ್ಲ ಮುಖಂಡರು, ಕ್ರೀಡಾಭಿಮಾನಿಗಳು, ಕ್ರೀಡಾ ಪ್ರೋತ್ಸಾಹಕರಿಂದ ನಮಗೆ ಅತಿ ಹೆಚ್ಚಿನ ಸಹಕಾರ ಬಂದಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ನಾವು ಸಹ ಇದೇ ರೀತಿ ಅತಿ ಹೆಚ್ಚಿನ ಸಂಖ್ಯೆಯುಳ್ಳ ಒಂದು ಗ್ಯಾಲರಿ ವ್ಯವಸ್ಥೆಯನ್ನು ಮಾಡಿ ಇಂಥ ಇಂತಹ ಒಂದು ಕ್ರೀಡೆಗಳನ್ನು ಪ್ರೋತ್ಸಾಹಿ ಪ್ರೋತ್ಸಾಹಿಸಲು ಸಹಕಾರ ನೀಡಿದಂಥ ಎಲ್ಲ ಮುಖಂಡರುಗಳಿಗೂ ವಂದಿಸ್ತಾ ಇದ್ದೀವಿ.
ರಘು ಅಂತೇಳಿ. ಈ ಈ ಗ್ರಾಮೀಣ ಭಾಗದಲ್ಲಿ ಏನಾಗ್ತಾ ಇದೆ ಇವತ್ತು ಅಂತ ಹೇಳಿದ್ರೆ, ಎಲ್ಲ ಒಂದೇ ಆಟವನ್ನು ಆಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಏನಪ್ಪ ಅಂದರೆ ಕ್ರಿಕೆಟ್ ಆಗಿರ್ಬೋದು, ಇಂಥ ವಿಷಯಗಳಲ್ಲಿ ಹುಡುಗರು ಎಲ್ಲದರಲ್ಲೂ ಒಂದೇ ಆಟವನ್ನು ಆಡ್ತಾ ಇದ್ದಾರೆ. ಹಾಗಾಗಿ ಇದು ಕಬಡ್ಡಿ ಅಂತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ ಬೆಳೆದು ಬಂದಿರತಕ್ಕಂಥ ಒಂದು ಆಟ. ಹಾಗಾಗಿ ಈ ಗ್ರಾಮೀಣ ಭಾಗದ ಆಟಗಳನ್ನು ನಾವು ಮೊದಲು ನಮ್ಮ ಸುತ್ತಮುತ್ತಲಿನ ನಮ್ಮ ಕ್ರೀಡಾಪಟುಗಳಲ್ಲಿ ತುಂಬಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಒಂದು ಸುಸಜ್ಜಿತವಾದ ಒಂದು ಮೈದಾನವನ್ನು ನಾವು ರೆಡಿ ಮಾಡಿ ಈ ದುನ್ನಸಂದ್ರ ಗ್ರಾಮದಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಏನು ಮಾಡಬೇಕು ಅಂತೇಳಿ ಈ ಕಬಡ್ಡಿ ಪಂದ್ಯಾವಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಇದಕ್ಕೆ ಮುಖ್ಯವಾಗಿ ಜನಪ್ರಿಯ ಶಾಸಕರಾದ ನಮ್ಮ ಶರತ್ ಕುಮಾರ್ ಬಚ್ಚೇಗೌಡರು ತುಂಬ ಪ್ರೋತ್ಸಾಹವನ್ನು ನೀಡಿ ಈ ಕ್ರೀಡಾಗಳನ್ನು ಕ್ರೀಡಾ ಕ್ರೀಡೆಗಳನ್ನು ನಡೆಸಲು ನಡೆಸೋದಕ್ಕೆ ತುಂಬ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಗ್ರಾಮೀಣ ಭಾಗದ ಕ್ರೀಡೆಗಳನ್ನು ಹೆಚ್ಚು ನಮ್ಮ ಹುಡುಗರು ಅಳವಡಿಸ್ಕೊಂಡು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಹಾಗೆಯೇ ಸುತ್ತಮುತ್ತ ಗ್ರಾಮದವರು ಎಲ್ಲ ಬಂದು ಈ ಕ್ರೀಡೆನ ವೀಕ್ಷಣೆ ಮಾಡಿ ಹುಡುಗರನ್ನ ಹುರಿದುಂಬಿಸಿ ಈ ಆಟಕ್ಕೆ ಒಂದು ಪ್ರಾಮುಖ್ಯತೆಯನ್ನು ತರಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಕ್ರೀಡಾಕೂಟಕ್ಕೆ ಈ ಹೊಸಕೋಟೆ ತಾಲೂಕಿನ ಶಾಸಕರು ತುಂಬ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಎಲ್ಲ ಕ್ರೀಡಾಪಟುಗಳ ಪರವಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಾಬು, ನಾನು ಚೆಸ್ಟಬಾಲ್ ಎಂಬ ಕ್ರೀಡೆಯಲ್ಲಿ ಭಾರತ ದೇಶವನ್ನು ಪ್ರತಿನಿಧಿಸಿ ನಾಲ್ಕು ಬಾರಿ ಪ್ರತಿನಿಧಿಸಿ ಎರಡು ಬಾರಿ ಬಂಗಾರ, ಒಂದು ಬಾರಿ ಚಿನ್ನದ ಪದಕ ಪಡೆದಿರುತ್ತೇನೆ.
ಹೌದು ಮೇಡಮ್, ಕೊಡಿ ಕೊಡಿ ಕೊಡಿ.
ಹಾಗೆಯೇ ಮೊದಲು ನಾನು ಕಬಡ್ಡಿ ಆಟಗಾರನಾಗಿ ಗುರುತಿಸಿಕೊಂಡಿದ್ದು, ಮಣ್ಣಿನ ಕ್ರೀಡೆಯಲ್ಲಿ ಆಡ್ತಾಯಿದ್ವಿ. ಈ ಕಬಡ್ಡಿಯಿಂದ ಎಷ್ಟೋ ಜನ ತಮ್ಮ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ. ಹಾಗಾಗಿ ನಾವು ಈ ಕಬಡ್ಡಿಗೆ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಹಳ್ಳಿಗಳ ಗಾಡಿನ ಸೊಗಡಿನ ಕ್ರೀಡೆ ಆಗಿರೋದ್ರಿಂದ ಅದನ್ನು ರಾಜ್ಯ ಮಟ್ಟದಲ್ಲಿ ಆಯೋಜನೆ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಗೆಳೆಯರೆಲ್ಲ ನಿರ್ಧರಿಸಿ ಶಾಸಕರ ಬಳಿ ಹೋಗಿ ಅದಕ್ಕೆ ಕೇಳಿಕೊಂಡಾಗ ಶಾಸಕರು ಪೂರ್ಣ ಪ್ರಮಾಣದ ಸಹಮತವನ್ನು ನೀಡಿರ್ತಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇವೆ. ಎಲ್ಲ ಪ್ರೀತಿಯ ಕ್ರೀಡಾಭಿಮಾನಿಗಳು ಈ ಕ್ರೀಡೆಗೆ ಬಂದು, ಕ್ರೀಡಾಕೂಟಕ್ಕೆ ಬಂದು ತಮಗೆ ಪ್ರೋತ್ಸಾಹ ನೀಡಬೇಕೆಂದು ಕಳಕಳಿಯ ಮನವಿ.
ನಮ್ಮ ಹೆಸರು ಸಿ ಮಂಜುನಾಥ್ ಅಂತ. ನಾವು ಇದೇ ಗ್ರಾಮೀಣ ಭಾಗದಲ್ಲಿ ದೊಡ್ಡ ಗ್ರಾಮ ದೇವನಗರದಲ್ಲಿ ಇದ್ದೀವಿ. ನಾವು ಕ್ರೀಡಾಪಟುವಾಗಿ ನಾವು ಹಿಂದೆ ಸ್ಟೇಟ್ ಬಾಕ್ಸಿಂಗಲ್ಲಿ ಕ ಇದು ಮಾಡಿ ಆಮ್ಚೂರು ಸ್ಟೇಟ್ ಬಾಕ್ಸಿಂಗಲ್ಲಿ, ಈಗ ಆಮ್ಚೂರು ಸ್ಟೇಟ್ ಇದರಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನು ಗ್ರಾಮೀಣ ಭಾಗದಲ್ಲಿ ಕುಂಠಿತ ಆಗುತ್ತಿದೆ. ಹಾಗಾಗಿ ಇಲ್ಲಿನ ಕ್ರೀಡಾಪಟುಗಳಾದ ಯೂತ್ಸು ತುಂಬ ಯಶಸ್ವಿಯಾಗಿ ನಮ್ಮ ಹೊಸಕೋಟೆ ತಾಲೂಕು ಶಾಸಕರ ಅನುಮತಿ ಮೇರೆಗೆ, ಅವರ ಮಾರ್ಗದರ್ಶನ ಮೇರೆಗೆ ಇಲ್ಲಿ ಹಳ್ಳಿ ಗಾಡಿನಲ್ಲಿ ಹೆಚ್ಚು ವಿಭಿನ್ನತೆಯಾಗಿ ನಡೆಸ್ಕೊಡ್ತಿದ್ದಾರೆ. ಇದಕ್ಕೆ ಎಲ್ಲ ಯುವಕರು ಮತ್ತು ಮುಖಂಡರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೆ.